ಜಯಂತಿ, ಶಾಸ್ತ್ರಿ ಜಯಂತಿ ಪ್ರತಿ ವರ್ಷದ ಆಚರಣೆಗಳು. ಪ್ರತಿ ವರ್ಷವೂ SRK foundation ಹಾಗೂ ಕಾಂಗ್ರೆಸ್ ಪಕ್ಷ ಕೇವಲ ಈ ಗಣ್ಯರ ದಿನಾಚರಣೆಗಳಲ್ಲದೆ ಎಲ್ಲ ಗಣ್ಯರ ಜನ್ಮ ದಿನಾಚರಣೆಗಳನ್ನು ಆಚರಿಸುತ್ತಿರುವುದು ತಮಗೆಲ್ಲ ತಿಳಿದ ಸಂಗತಿ. ಹಾಗಾದರೆ ಈ ಗಾಂಧಿ ಜಯಂತಿ, ಈ ಶಾಸ್ತ್ರಿ ಜಯಂತಿ, ಅದರಲ್ಲೂ ವಿಶೇಷವಾಗಿ ಗಾಂಧಿ ಜಯಂತಿಯ ಈ ವಿಶೇಷ ಆಚರಣೆಯ ಅಗತ್ಯ ಏನಿದೆ ಅನ್ನೋದನ್ನ ನಾನು ತಮ್ಮೆದುರು ವ್ಯಕ್ತಪಡಿಸ್ತಾ ಇದ್ದೇನೆ. ಗಾಂಧಿ ಯಾವ ಕಾಲಕ್ಕೂ ಅಪ್ರಸ್ತುತರಲ್ಲ. ಗಾಂಧಿ ಯಾವ ಕಾಲಕ್ಕೂ ಅಪ್ರಸ್ತುತರಲ್ಲ. ಆ ನಿಟ್ಟಿನಲ್ಲಿ ಗಾಂಧಿ ಜಯಂತಿಯನ್ನು ಆಚರಿಸಬೇಕಾ ಅಥವಾ ಗಾಂಧೀಜಿ ಜನರ ಮನಸ್ಸಿನಿಂದ ಮರೆಯಾಗ್ತಾ ಇದ್ದಾರಾ, ಅವರನ್ನು ಮರುಕಳಿಸಿ ನೆನಪು ಮಾಡಲಿಕ್ಕೆ ಗಾಂಧಿ ಜಯಂತಿ ಆಚರಿಸಬೇಕಾ? ಈ ಎಲ್ಲ ಹತ್ತು ಹಲವು ಕಾರ್ಯಕ್ರಮ, ಹತ್ತು ಹಲವು ಸಂಶಯಗಳು ನಮ್ಮೆದುರು ಮೂಡುವುದು ಸಹಜ. ಆತ್ಮೀಯರೇ, ಒಂದು ಮಾತನ್ನು ನಾನಿಲ್ಲಿ ಸ್ಪಷ್ಟಪಡಿಸ್ತಾ ಇದ್ದೇನೆ. ಗಾಂಧೀಜಿ ಕೇವಲ ಈ ದೇಶ ಕಂಡ ಅಪ್ರತಿಮ ನಾಯಕರಲ್ಲ. ಇವತ್ತು ಗಾಂಧೀಜಿಯವರನ್ನ ವೇದಿಕೆಯ ಮುಖಾಂತರ ಈ ಬೃಹತ್ ಸಮಾರಂಭದಲ್ಲಿ ಯಾಕೆ ನಾವು ನೆನಪು ಮಾಡ್ಕೋಬೇಕಾಗತ್ತ ಅನ್ನೋದಕ್ಕೆ ಹಲವಾರು ಕಾರಣಗಳಿವೆ. ಇವತ್ತು ಈ ದೇಶದ ದೌರ್ಭಾಗ್ಯನೋ ಏನೋ ಗೊತ್ತಿಲ್ಲ ನನಗೆ, ಗಾಂಧೀಜಿಯವರತ್ತ ಯುವಕರ ಮನಸ್ಸನ್ನು ಕೆಡಿಸುವಂತಹ ಹುನ್ನಾರ ಆಳುವ ಪಕ್ಷದಿಂದ ನಡೀತಾ ಇದೆ. ನಾನಿದನ್ನ ರಾಜಕೀಯ ವೇದಿಕೆ ಮಾಡ್ಕೋಬೇಕನ್ನುವಂತ ವಿಚಾರ ಇಲ್ಲ. ಆದ್ರೆ ಗಾಂಧೀಜಿಯನ್ನ ರಾಜಕೀಯ ದಾಳವನ್ನಾಗಿ, ಗಾಂಧೀಜಿಯವರ ಬಗೆಗಿನ ಟೀಕೆಯನ್ನ ರಾಜಕೀಯ ದಾಳವಾಗಿ ಮಾಡ್ಕೊಂತ ಇರುವಂತಹ ಆಳುವ ಪಕ್ಷವನ್ನ ಅನಿವಾರ್ಯವಾಗಿ ಎಚ್ಚರಿಸುವಂತ ಕಾರ್ಯವನ್ನ ಕೇವಲ ಕಾಂಗ್ರೆಸ್ಸಿಗರಲ್ಲ, ನೈಜ ಭಾರತೀಯರೆಲ್ಲರೂ ಮಾಡಬೇಕಾದಂತಹ ಅವಶ್ಯಕತೆ ಇದೆ. ವಿಚಿತ್ರ ನೋಡ್ರಿ, ಗಾಂಧೀಜಿಯನ್ನ ಬೆಳಿಗ್ಗೆ ನಮ್ಮ ಅಲ್ಲಂಪ್ರಭು ಬೆಟ್ಟದೂರ್ ಸರ್ ಹೇಳಿದ್ರು. ಇವತ್ತು ಅವರು ನಮ್ಮ ಮಧ್ಯದಲ್ಲಿ ಅತಿಥಿ ಉಪನ್ಯಾಸಕರಾಗಿ ಉಪಸ್ಥಿತರಿದ್ದಾರೆ. ಅದೊಂದು ಸುಯೋಗ ಮತ್ತು ಸುದೈವ. ಅವರು ಬೆಳಿಗ್ಗೆ ಹೇಳಿದ್ರು, ಬ್ರಿಟನ್ನಿನ ಪ್ರಧಾನಿ ಚರ್ಚಿಲ್ ಒಂದ್ ಕಡೆ ಹೇಳ್ತಾರೆ, ಗಾಂಧೀಜಿ ತೀರಿ ಹೋದ ದಿನ ಒಂದು ಮಾತನ್ನ ಚರ್ಚಿಲ್ ಹೇಳ್ತಾರ, 18 ವರ್ಷಗಳ ಕಾಲ ಗಾಂಧೀಜಿಗೆ ನಾವು ಏನೂ ಮಾಡೋಕ್ಕಾಗಲಿಲ್ಲ, ಆದಂತ ಮಹಾತ್ಮರನ್ನ 18 ತಿಂಗಳು ಉಳಿಸ್ಕೊಳ್ಳೋಕ್ಕಾಗಲಿಲ್ಲ ಈ ಭಾರತೀಯರಿಗೆ ಅನ್ನೋ ಅಂತಾರಲ್ಲ, ಇದಕ್ಕಿಂತ ಅಪಮಾನಕರ ಸಂಗತಿ ನಮಗೆ ಯಾರೂ ಇಲ್ಲ, ಯಾವುದೂ ಇಲ್ಲ. ಯಾಕಂದ್ರೆ ಅಂತ ಮಹಾತ್ಮರನ್ನ ನಾವು ಉಳಿಸ್ಕೊಂಡಿಲ್ಲ. ವಿಚಿತ್ರ ಶಕ್ತಿಗಳು ಆಗಲೂ ಇತ್ತು, ಆ ಗೋಡ್ಸೆಯ ಸಂತತಿ ಆಗಲೂ ಇತ್ತು, ಆ ಗೋಡ್ಸೆಯ ಸಂತತಿ ಈಗಲೂ ಮುಂದುವರಿತಾ ಇದೆ. ಆ ಗೋಡ್ಸೆಯ ಸಂತತಿಯನ್ನು ವಿರೋಧಿಸುವಂತ ಕೆಲಸ ನಾವೆಲ್ಲ ಮಾಡಬೇಕು. ಇದು ಕೇವಲ ಗಾಂಧೀಜಿಯ ವೈಭವೀಕರಣ ಅಲ್ಲ, ಈ ಭಾರತೀಯತೆಯನ್ನು ಉಳಿಸುವಂತಹ ಒಂದು ಮಹತ್ವದ ಕಾರ್ಯ ಅಂತ ನಾನು ಹೇಳ್ತೇನೆ.
ಶಾಂತಿ ದೂತನಾಗಿ ಸತ್ಯ, ಅಹಿಂಸೆ, ಸತ್ಯಾಗ್ರಹಗಳಂತ ಅಪರೂಪದ ಆಯುಧಗಳಿಂದ ಬ್ರಿಟಿಷರನ್ನ ಗಾಂಧೀಜಿ ಓಡಿಸಿದರು. ಇಡೀ ಮಾಂಸ ಇರುವಂತ ಈ ಅರೆಬತ್ತಲ ಪಟ್ಟಿರ ಏನ್ ಮಾಡ್ತಾನ ಅಂತ ಬ್ರಿಟಿಷರು ಹೇಳ್ತಿರ್ಬೇಕಾದ್ರೆ ಅಹಿಂಸೆಯಿಂದಲೇ ಬ್ರಿಟಿಷರನ್ನ ಹೊರದೂಡಿದಂತ ಇದು ಅತ್ಯಪಯುಕ್ತ ಮತ್ತು ಅಪರೂಪದ ವ್ಯಕ್ತಿತ್ವ. ಒಂದ್ಸಾರಿ ಗಾಂಧೀಜಿಯವರು ಯಾವ ರೀತಿ ಭಾರತೀಯರಿಗಿಂತ ವಿದೇಶಿಯರಿಗೆ ಹೆಚ್ಚು ಪ್ರಿಯರಾಗಿದ್ದಾರೆ ಅನ್ನೋದಕ್ಕೂ ಬೆಳಗ್ಗೆ ಉದಾಹರಣೆ ಕೊಟ್ಟರು. ಒಂದು ಸಣ್ಣ ಸಂಗತಿಯನ್ನು ನಾನು ನಿಮ್ಗೆ ಹೇಳ್ತಾ ಇದ್ದೀನಿ ತಮಗೆ. ಜಾರ್ಜ್ ಮೌಂಟ್ ಬ್ಯಾಟನ್ ನಮ್ಮ ಭಾರತದ ಕೊನೆಯ ಗವರ್ನರ್ ಜನರಲ್. ಅವರು ಒಂದು ಸಾರಿ ಗಾಂಧೀಜಿಯವರನ್ನ ತಮ್ಮ ಮನೆಗೆ ಊಟಕ್ಕೆ ಕರೀತಾರೆ. ಗಾಂಧೀಜಿಯನ್ನು ತಮ್ಮ ಮನೆಗೆ ಊಟಕ್ಕೆ ಕರೆದಾಗ ಗಾಂಧೀಜಿ George Mount baton ಅವರ ಆಹ್ವಾನಕ್ಕೆ ಮನ್ನಿಸಿ ಅವ್ರ ಮನೆಗೆ ಹೋಗ್ತಾರೆ. ಮನೆಗೆ ಹೋಗಿ ಡೈನಿಂಗ್ ಟೇಬಲ್ ಮೇಲೆ ಕೂತ್ಕೊಂಡು ಮೌಂಟ್ ಬ್ಯಾಟನ್ ಅವ್ರು ಹೇಳ್ತಾರೆ, ಇಷ್ಟೆಲ್ಲ ಆಹಾರ ಖಾದ್ಯಗಳನ್ನು ನಿಮಗಾಗಿ ತಯಾರಿಸಿದ್ದೇವೆ ಮಹಾತ್ಮರೇ, ದಯವಿಟ್ಟು ಸ್ವೀಕರಿಸಿ ಅಂದಾಗ, ದಯವಿಟ್ಟು ತಪ್ಪು ತಿಳ್ಕೊಬಾರ್ದು ಗವರ್ನರ್ ಜನರಲ್, ನಾನು ನನ್ನ ಆಹಾರವನ್ನು ನಾನೇ ತಂದಿದ್ದೇನೆ, ನಿಮ್ಮ ಜೊತೆ ಸೇರಿ ನನ್ನ ಆಹಾರವನ್ನು ನಾನು ತಿಂತೀನಿ ಅಂತ ಹೇಳಿ ಒಂದಿಷ್ಟು ಶೇಂಗಾ, ಒಂದಿಷ್ಟು ಮೊಸರಿನ ಕುಡಿಕೆಯನ್ನ ತಮ್ಮ ಮುಂದಿಟ್ಟುಕೊಂತಾರೆ. ಅವಾಗ ಮೌಂಟ್ ಬ್ಯಾಟನ್ ಹೇಳ್ತಾರ, ಮಹಾತ್ಮ, ಇವತ್ತು ನನ್ನ ಭೋಜನ ಬೇಡ, ನಾನು ನಿಮ್ಮ ಭೋಜನವನ್ನೇ ತಿಂತೀನಿ, ಅದೇ ಶೇಂಗಾ ಕಾಳನ್ನ ಮತ್ತು ಮೊಸರನ್ನ ತಿಂತೀನಿ ಅಂತ ಮೌಂಟ್ ಬ್ಯಾಟನ್ ಹೇಳಿದಾಗ, ಆಯ್ತು ನಿಮ್ಮ ಇಷ್ಟ ಅಂತ ಗಾಂಧೀಜಿ ಹೇಳ್ತಾರೆ. ಯಾವಾಗ ಜಾರ್ಜ್ ಮೌಂಟ್ ಬ್ಯಾಟನ್ ಆ ಮೊಸರನ್ನ ತಿನ್ಲಿಕ್ಕೆ ಹೋಗ್ತಾರೋ ಅವರ ಅಂಗರಕ್ಷಕರು ಏನಿರ್ತಾರಲ್ಲ, ಆ ಬಾಡಿ ಗಾರ್ಡ್ಸ್ ಸಡನ್ ಆಗಿ ಓಡಿ ಬರ್ತಾರ. ಓಡಿ ಬಂದು ವೇಟ್ ವೇಟ್, ತಡೀರಿ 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 ಅಂತ ಹೇಳ್ತಾರೆ. ಅವಾಗ ಮೌಂಟ್ ಬ್ಯಾಟನ್ ಯಾಕಪ್ಪ ಯಾಕಂತ ಕೇಳ್ತಾರೆ. ಸರ್, ಗಾಂಧೀಜಿ ಶತ್ರು ರಾಷ್ಟ್ರದ ನಾಯಕ, ನಮ್ಮ ವಿರೋಧಿ ನಾಯಕ, ನಮ್ಮ ತತ್ವಗಳನ್ನು ವಿರೋಧಿಸುವಂತ ನಾಯಕ, ನಮ್ಮ ಆಡಳಿತವನ್ನ ಕಟು ಮಾತಿನಲ್ಲಿ ಟೀಕಿಸಿ ಇಡೀ ಭಾರತೀಯರನ್ನು ಒಗ್ಗೂಡಿಸಿದಂತ ನಾಯಕ. ಅವರು ತಂದಂತ ಆಹಾರವನ್ನ ಪರೀಕ್ಷೆ ಮಾಡದೆ ನೀವು ತಿನ್ನಬಾರದು. ಒಂದ್ ವೇಳೆ ಆ ಮೊಸರಿನಲ್ಲಿ ವಿಷ ಬರ್ತಿದ್ರೆ ನೀವೇನ್ ಮಾಡ್ತೀರಿ? ನಾವು ಬಾಡಿಗಾರ್ಡ್ ಆಗಿ ನಿಮ್ಮ ಅಂಗರಕ್ಷಕರಾಗಿ ನಾವು ಅದನ್ನ ಪರೀಕ್ಷೆ ಮಾಡಬೇಕು ಅಂದಾಗ ಜಾರ್ಜ್ ಮೌಂಟ್ ಬ್ಯಾಟನ್ ಒಂದು ಮಾತು ಹೇಳ್ತಾರೆ, ಒಂದು ವೇಳೆ ನೀವು ಅನ್ಕೊಂಡಿದ್ದೇ ನಿಜ ಆಗಿ ಆ ಮೊಸರಿನಲ್ಲಿ ವಿಷ ಇದ್ರೂ ಕೂಡ ಆ ಮಹಾತ್ಮರ ಕೈ ಸೋಸಿ ಆ ವಿಷ ಅಮೃತ ಆಗತ್ತೆ, ಅದನ್ನ ನಾನು ಖಂಡಿತ ಕುಡಿತೀನಿ ಅಂತ ಆ ಮೊಸರನ್ನ ಕುಡಿತಾರೆ. ಇದು ಗಾಂಧೀಜಿಯವರನ್ನ ವಿದೇಶಿಗರು ಭಾವಿಸಿದಂತ ಪರಿ. ಆದ್ರೆ ಗಾಂಧೀಜಿಯವರ ಪ್ರತಿಕೃತಿಗೆ ಗಾಂಧಿ ಜಯಂತಿ ದಿವಸ ಒಬ್ಬ ಸಾಧ್ವಿ ಪ್ರಜ್ಞಾ ಸಿಂಗ್ ಅನ್ನುವಂತ ಒಬ್ಬ ಪ್ರಜ್ಞಾಹೀನ ಮಹಿಳೆ, ಭಾರತೀಯ ಜನತಾ ಪಕ್ಷದ ಸಂಸದೆ, ಗಾಂಧೀಜಿಯ ಪ್ರತಿಕೃತಿಗೆ ಗುಂಡಿಡ್ತಾಳ, ಗುಂಡಿಟ್ಟು ವಿಕೃತ ಆನಂದ ಪಡ್ತಾಳ. ಇದು ಯಾವ ಪರಿ? ಗಾಂಧೀಜಿಯನ್ನು ವಿದೇಶಿಯರು ಯಾವ ರೀತಿ ಅರ್ಥ ಮಾಡ್ಕೊಂಡ್ರು, ಗಾಂಧೀಜಿಯನ್ನು ನಾವು ಭಾರತೀಯರು ಯಾವ ರೀತಿ ಅರ್ಥ ಮಾಡ್ಕೊಂತೀವಿ ಅನ್ನೋದನ್ನ ನಾವು ವಿಚಾರಿಸಬೇಕಾಗಿದೆ. ಸ್ನೇಹಿತರೆ, ಇವತ್ತು ಸಾಮಾಜಿಕ ಜಾಲತಾಣದಲ್ಲಿ ನೋಡಿ ಎಷ್ಟು ಹೀಯಾಳಿಸ್ತಾರ ಗಾಂಧಿನ.
ಅನವಶ್ಯಕವಾಗಿ ಏನೇನೋ ವಿಷಯ ಬೇರೆ ಬೇರೆ ಚಿತ್ರಗಳನ್ನ ಅಂಟಿಸಿ ವಿಕೃತ ಆನಂದವನ್ನು ಮಹಾತ್ಮರ ಮೇಲೆ ಪಡ್ತಾರೆ. ಯಾವ ಸಂಸ್ಕೃತಿ ಅಂತನ್ನುವಂತ ಆಳುವ ಪಕ್ಷ ಹೊಂಟೈತಿ. ಯಾಕೆ ಅವರಿಗೆ ಗಾಂಧಿ ಅಪತ್ಯ ಆಗ್ತಾರ? ಯಾಕೆ ಅವರಿಗೆ ಗಾಂಧಿ ಅಪತ್ಯ ಆಗ್ತಾರಂದ್ರೆ ಅವರು ಬಾರಿ ರಾಮ ರಾಮ ಅನ್ಲಿಲ್ಲ, ರಾಮ ರಹೀಮ ಅಂದ್ರು, ರಾಮ ಯೇಸು ಅಂದ್ರು, ರಾಮ ಜೇಸಸ್ ಅಂದ್ರು. ನನ್ನ ಕನಸಿನ ರಾಮ, ನನ್ನ ಪ್ರಾರ್ಥನೆಯ ರಾಮ, ಬರೀ ರಾಮನಲ್ಲ, ಅವನಿಗೆ ಹುಟ್ಟಿಲ್ಲ, ಅವನಿಗೆ ಸಾವಿಲ್ಲ, ಅವನೊಬ್ಬ ಅಗೋಚರ ಮತ್ತು ಶಾಶ್ವತ ವ್ಯಕ್ತಿ ಅಂತ ರಾಮನನ್ನು ನಾನು ಭಾವಿಸ್ತೀನಿ ಅಂತ ಹೇಳಿದ್ರು. ಅಂತ ರಾಮ ಬಿಜೆಪಿ ಅವರಿಗೆ ಬೇಕಾಗಿಲ್ಲ, ಅಂತ ರಾಮ ಬಿಜೆಪಿ ಅವರಿಗೆ ಬೇಕಾಗಿಲ್ಲ, ಗಾಂಧೀಜಿಯ ರಾಮ ಬೇಕಾಗಿಲ್ಲ, ಗಾಂಧೀಜಿ ಕನಸಿನ ರಾಮ ರಾಜ್ಯ ಕೂಡ ಇವರಿಗೆ ಬೇಕಾಗಿಲ್ಲ. ರಾಮನ ಹೆಸರಲ್ಲಿ ಮತಗಳನ್ನು ಕೈ ಕೀಳಬೇಕು, ರಾಮನ ಹೆಸರಲ್ಲಿ ದೇಶವನ್ನು ಹೊಡಿಬೇಕು ಅನ್ನುವಂತ ಈ ವಿಚಿತ್ರಕಾರಿ ಶಕ್ತಿಗಳನ್ನು ವಿರೋಧಿಸಬೇಕಾಗಿದೆ. ಗಾಂಧಿ ಜಯಂತಿನ ಆಚರಿಸಾಕ ಈ ದೇಶದಲ್ಲಿ ಯಾವುದಾದ್ರೂ ಪಕ್ಷಕ್ಕೆ ನೈತಿಕ ಹಕ್ಕು ಐತಂದ್ರೆ ಅದು ಕಾಂಗ್ರೆಸ್ ಪಕ್ಷಕ್ಕೆ ಮಾತ್ರ. ಮಾಡ್ಕೋರಿ ಬರ್ತೀನಿ ಅಂತ ಅದು ಕಾಂಗ್ರೆಸ್ ಪಕ್ಷದ ಹಕ್ಕು. ನಮ್ಮ ಲಾಂಛನಗಳ ಬೇರೆ, ನಮ್ಮ ಉದ್ದೇಶಗಳ ಬೇರೆ, ನಮ್ಮ ಸಿದ್ಧಾಂತಗಳೇ ಬೇರೆ. ಅಲ್ಲಿ ವಿಚಿತ್ರ ಕಾರ್ಯಗಳಿದ್ರೆ ನಮ್ಮ ಬ್ಯಾನರ್ ಮೇಲೆ ನೋಡ್ರಿ, ಮನುಜ ಮತ ವಿಶ್ವಪಥ. ನಮಗೆ ಕುವೆಂಪು ಆದರ್ಶ, ನಮ್ಮ ಆದರ್ಶ ಕುವೆಂಪು. ಗುಡಿ ಚರ್ಚ್ ಮಸೀದಿಗಳ ಬಿಟ್ಟು ಹೊರಬನ್ನಿ ಅಂತ ಮಾನವೀಯತೆ ಮಾರ್ಗವನ್ನು ತೋರಿದ ಕುವೆಂಪು ನಮಗೆ ಮುಖ್ಯ. ಸಿದ್ಧಾಂತಗಳ ಮೇಲೆ ರಾಜಕಾರಣ ಮಾಡಬೇಕು, ಸಿದ್ಧಾಂತದ ಮೇಲೆ ಭಾರತವನ್ನು ಉಳಿಸಬೇಕು, ಧರ್ಮದ ಆಧಾರದ ಮೇಲೆ ರಾಷ್ಟ್ರವನ್ನು ಕಟ್ಟಬಾರದು. ಅಷ್ಟಕ್ಕೂ ಧರ್ಮ ಅಂದ್ರೆ ಏನು? ಒಳಿತನ್ನು ಬಯಸುವುದೇ ಧರ್ಮ. ಯಾವ ಧರ್ಮ ಕೆಟ್ಟದ್ದು ಹೇಳುತ್ತೆ, ಯಾವ ಧರ್ಮವನ್ನು ಕೆಟ್ಟದ್ದು ಹೇಳಲ್ಲ. ಇವತ್ತು ನಮ್ಮ ವೇದಿಕೆ ಮೇಲೆ ಎಂತಿಂತ ಕಾರ್ಯಕ್ರಮಗಳು ನಡೀತಾವಂತಂದ್ರೆ ತಾವೆಲ್ಲ ಮಂತ್ರ ಮುಗ್ಧರಾಗುವಂತ ಕಾರ್ಯಕ್ರಮ. ಈ ಯುಗದಲ್ಲಿರುವಂತ ಸರ್ವ ಧರ್ಮೀಯರು, ಇಸ್ಲಾಂ, ಜೈನ, ಬೌದ್ಧ, ಕ್ರೈಸ್ತ, ಹಿಂದೂ ಧರ್ಮ, ವೀರಶೈವ ಲಿಂಗಾಯತ ಧರ್ಮ, ಆ ಎಲ್ಲ ಧರ್ಮೀಯರು ಇದೇ ವೇದಿಕೆಯ ಮೇಲೆ ಧಾರ್ಮಿಕ ಪಠಣಗಳನ್ನು ಮಾಡ್ತಾರೆ. ಅವರವರ ಧರ್ಮದ ದೇವರಿಗೆ ಪ್ರಾರ್ಥನೆ ಮಾಡ್ತಾರೆ. ವಿಚಿತ್ರ ನೋಡಿ, ಎಲ್ಲಾ ನದಿಗಳು ಹೊರದು ಸಮುದ್ರವನ್ನು ಯಾವ ರೀತಿ ಸೇರ್ತಾವೋ ಎಲ್ಲ ಧರ್ಮದ ಪ್ರಾರ್ಥನೆ ಸಲ್ಲುವುದು ಆ ಒಬ್ಬ ಭಗವಂತನಿಗೆ ಮಾತ್ರ ಅನ್ನೋದನ್ನ ಇಲ್ಲಿ ಹೇಳಕ್ ಬಯಸ್ತೇನೆ.